ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಒಂದು ದೊಡ್ಡ ಆಘಾತನೇ ಆಗೋಗಿದೆ ಅಂತಲೇ ಹೇಳ್ಬೋದು. ಅದು ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಪೂಜಾ ಈಗ ವಿಧಿವಶರಾಗಿದ್ದಾರೆ. ಹೌದು, ಪೂಜಾ ಈಗ ಸಾವನ್ನಪ್ಪಿದ್ದಾಳೆ. ಆದರೆ ಏನಾಗಿತ್ತು ಇಲ್ಲಿ ನೋಡ್ತಾ ಹೋದರೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನ್ಸ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಭಾಗ್ಯಲಕ್ಷ್ಮಿ ಸೀರಿಯಲ್ ಈಗಾಗಲೇ TRP ಒಳ್ಳೆ ಸ್ಥಾನವನ್ನು ಕೂಡ ಕಾಯ್ದಿರಿಸಿಕೊಂಡಿದೆ. ಇನ್ನೇನು ಈ ಸೀರಿಯಲ್ ಈಗ ಕೊನೆ ಹಂತಕ್ಕೆ ಬಂದಿದೆ ಅಂತಲೂ ಕೂಡ ಇನ್ನು ಹೇಳ್ತಿದ್ದಾರೆ. ಯಾಕೆಂದರೆ ಈಗ ಬಿಗ್ ಬಾಸ್ ಕೂಡ ಶುರು ಆಗ್ತಿರೋದ್ರಿಂದ ಈ ಸೀರಿಯಲ್ ಹೋಗ್ತಾರೆ ಅಂತ ನೋಡಿದ್ರೆ ಇದು ಕೊನೆ ಹಂತಕ್ಕೆ ಬಂದಾಯಿತು. ಯಾಕೆಂದರೆ ಶ್ರೇಷ್ಠ ಹಣೆ ಬರ ಎಲ್ಲರಿಗೂ ಈಗ ಗೊತ್ತಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಮದುವೆ ನಿಲ್ಲಿಸಿ ಮಗನನ್ನು ಕರೆದುಕೊಂಡು ಹೋಗ್ತಿದ್ದಂಥ ತಾಯಿಗೆ ಒಂದು ದೊಡ್ಡ ಆಘಾತ ಆಗುತ್ತೆ. ಶ್ರೇಷ್ಠ ಹುಚ್ಚಿ ಥರ ಆಡ್ತಾಳೆ, ಹುಚ್ಚಿ ಥರ ಆಗಿ ನನ್ನಿಂದ ತಾಂಡವನ್ನ ಕಿತ್ಕೊಳ್ಳೋಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಅಲ್ಲೇ ಇದ್ದಂಥ ದೀಪಾವಳಿ ಕಂಬವನ್ನು ತೆಗೆದುಕೊಂಡು ನೇರವಾಗಿ ಪೂಜಾ ಹೊಟ್ಟೆಗೆ ಹಾಕಿದ್ದಾಳೆ. ಪೂಜಾ ಹೊಟ್ಟೆಗೆ ಹಾಕಿದಂಥ ಪರಿಣಾಮವಾಗಿ ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಹೇಳಬೇಕು ಅಂದರೆ ಶ್ರೇಷ್ಠ ಅಟ್ಟಹಾಸನೆಯಲ್ಲಿ ಮುಂದುವರೆದಿದೆ, ಹಾಗೆ ಆವಳದೆ ಮೇಲ್ಗೈ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಇನ್ನೇನೀಗ ಶ್ರೇಷ್ಠ ಈಗ ಜೈಲು ಪಾಲಾಗ್ತಾಳೆ. ಇಲ್ಲಿ ಇವಳು ಪೂಜಾ ಈಗ ವಿಧಿವಶರಾಗಿದ್ದಾರೆ. ಸದ್ಯ ಭಾಗ್ಯಗೆ ಈ ಸುದ್ದಿ ಈಗ ಕೇಳಿ ಅಲ್ಲೇ ಕುಸಿದು ಬಿದ್ದಿದ್ದಾಳೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ನೀವೇನಂತೀರ ಇದ್ರ ಬಗ್ಗೆ?